ಮೊಟ್ಟ ಮೊದಲ ಬಾರಿಗೆ sullia ಭಾಗದಲ್ಲಿ ಈ ಒಂದು ಬಿಗ್ ಬಾಸ್ಗೆ ಡಿಸ್ಪ್ಲೇಯನ್ನ ಹಾಕಿರುವಂತಹದ್ದು ನೀವು ನೋಡ್ತಾ ಇರ್ಬೋದು. ಓಕೆ, ನೀವು ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೇನೆ.
ಓಕೆ, ಯಾರು ಇಷ್ಟ ನಿಮಗೆ?
ಗಿಲ್ಲಿ ಮತ್ತೆ ರಕ್ಷಿತಾ.
ರಕ್ಷಿತಾ. ಸೊ ಅದಕ್ಕೆ ಯಾರು ವಿನ್ ಆಗ್ಬೋದು ನಿಮ್ಮ ಪ್ರಕಾರ ಅಂತ?
ನನ್ನ ಪ್ರಕಾರ ಗಿಲ್ಲಿ ವಿನ್ ಆಗ್ಬೋದು ಅಂತ ಅನಿಸ್ತದೆ.
ಗಿಲ್ಲಿ. ರಕ್ಷಿತಾ ಇಷ್ಟ ಇದೆ ವಿನ್ ಆಗ್ಬೇಕು ಅಂತ.
ಇದೆ ಹೌದು, ಬಟ್ ಗಿಲ್ಲಿ ಕಂಪೇರ್ ಮಾಡಿದ್ರೆ ಗಿಲ್ಲಿ ವಿನ್ ಆಗ್ಬೋದು ಅಂತ ಅನಿಸ್ತದೆ.
ಓಕೆ ಓಕೆ, ಬಿಗ್ ಬಾಸ್ ನೋಡ್ತೀರಾ? ಯಾರು ಇಷ್ಟ ನಿಮಗೆ?
ರಕ್ಷಿತಾ ಶೆಟ್ಟಿ.
ರಕ್ಷಿತಾ ಶೆಟ್ಟಿ. ನಿಮಗೆ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿ. ಓಕೆ, ಯಾರು ಇಷ್ಟ ಸರ್ ಬಿಗ್ ಬಾಸ್ ನೋಡ್ತೀರಾ ನೀವು?
ನಾವು ಅಶ್ವಿನಿ ಮತ್ತು ಗಿಲ್ಲಿ.
ಅಶ್ವಿನಿ ಮತ್ತೆ ಗಿಲ್ಲಿ.
ನಮ್ಮ ರಕ್ಷಿತಾ ಅವರು ಎಲ್ಲರ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ತುಳುನಾಡಿನವರು.
ಓಕೆ ಓಕೆ,
ಸೊ ಅವರು ವಿನ್ ಆಗ್ಬೇಕು ಅಂತ ನಾವು ಓಟ್ ಹಾಕ್ತಾ ಇದ್ದೇವೆ.
ಯಾರು ವಿನ್ ಆಗ್ಬೋದು ಮ್ಯಾಮ್ ಎರಡು ಜನರಲ್ಲಿ?
ಇಬ್ಬರ ಮಧ್ಯೆ ಕಾಂಪಿಟೇಷನ್ ಉಂಟು, ನಂಗೆ ಜಾಸ್ತಿ ಗಿಲ್ಲಿನೇ ಆಗ್ಬೋದು ಅಂತ ಆಗ್ತದೆ.
ಓಕೆ, ಆಗ್ಬೋದು. ಯಾರು ಇಷ್ಟ ನಿಮಗೆ?
ರಕ್ಷಿತಾ.
ನಿಮಗೆ? ರಕ್ಷಿತಾ. ನಿಮಗೆ? ರಕ್ಷಿತಾ. ರಕ್ಷಿತಾ. ಎಲ್ಲ ಕಡೆ ವೈರಲ್ ಆಗ್ತಾ ಇದೆ ನಿಮ್ಮ ಈ ಒಂದು ಪೋಸ್ಟರ್. ಸೊ ಹಾಗಾಗಿ ಯಾಕೆ ಇಷ್ಟ ಆಯ್ತು, ಯಾಕೆ ಹಾಕಿದ್ರಿ ಅಂತ ಹೇಳಿ ಕಾನ್ಸೆಪ್ಟ್.
ಈಗ ನಾನು ಇವನು ಫ್ರೆಂಡ್, ಅವರಿಬ್ರು ಭಯಂಕರ ಫ್ರೆಂಡ್ಸ್ಗಳಿಬ್ರು.
ಹಾ, ಓಕೆ
ಸೊ ಆ ನಮ್ಮಲ್ಲಿರೋ ಫ್ರೆಂಡ್ಶಿಪ್ ಬಾಂಡ್ಸ್ ಅವರಲ್ಲೇ ಕಾಣ್ತಾ ಉಂಟು. ಸೊ ಹಾಗೆ ಅವರು ಒಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ.
ಓಕೆ ಓಕೆ,
ನಮ್ಮ ಅಭಿಮಾನ ಒಂದ್ಸಲ ಜಸ್ಟ್ ತೋರಿಸಿಕೊಂಡದಷ್ಟೇ.
ತೋರಿಸಿ. Okay
ಹೋಗಿ ಆ ಒಂದು ಬಿಗ್ ಬಾಸ್ ನೋಡುವಾಗ ಮೈಂಡಲ್ಲಿ ಎಲ್ಲ ರಿಲ್ಯಾಕ್ಸ್ ಆಗ್ತದೆ. ಅವನ ಕಾಮಿಡಿ ಆಗಲಿ, ರಕ್ಷಿತನ ಕಾಮಿಡಿ ಆಗಲಿ, ಬೆಳಿಗ್ಗೆ ಬಂದಾಗನೇ ಗಿಲ್ಲಿದು ಅಶ್ವಿನಿದು ಇದೆಲ್ಲ ಮಾತ್ರ ಒಂದು ಮೈಂಡ್ ರಿಲ್ಯಾಕ್ಸ್ ಆಗ್ತದೆ.
okay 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 okay. ಕರ್ನಾಟಕದ number one reality show Bigg ಬಾಸ್ಗೆ ಸುಳ್ಯದಲ್ಲಿಯೂ ಕೂಡ ಉತ್ತಮವಾಗಿರುವಂತಹ ರೆಸ್ಪಾನ್ಸ್ ಸಿಕ್ಕಿರುವಂತಹದ್ದು. ಮೊಟ್ಟ ಮೊದಲ ಬಾರಿಗೆ sullia ಭಾಗದಲ್ಲಿ ಈ ಒಂದು ಬಿಗ್ ಬಾಸ್ಗೆ ಡಿಸ್ಪ್ಲೇಯನ್ನ ಹಾಕಿರುವಂತಹದ್ದು ನೀವು ನೋಡ್ತಾ ಇರ್ಬೋದು. Bigg Boss season twelve vote for Rakshita ಜೊತೆಗೆ ವೋಟ್ ಫಾರ್ ಗಿಲ್ಲಿ ಅಂತ ಶುಭ ಕೋರುವ ಶ್ರೀ ಮೂಕಾಂಬಿಕಾ ಹಾರ್ಡ್ವೇರ್ ಅನ್ನುವಂತಹ ಹೆಸರಿನಲ್ಲಿ ಬೋರ್ಡ್ ಅನ್ನ ಹಾಕಿ ನಮ್ಮ ಸುಳ್ಯದ ಹೃದಯ ಭಾಗದಲ್ಲಿ, ಸುಳ್ಯದ K S R T C ಹೃದಯ ಭಾಗದಲ್ಲಿ, sullia ಸೆಂಟರ್ನ ಈ ಒಂದು ಬಿಲ್ಡಿಂಗ್ನಲ್ಲಿ ಈ ಒಂದು ಬೋರ್ಡನ್ನು ಹಾಕಿ ತಮ್ಮ ಮತವನ್ನ ಕೇಳ್ತಾ ಇರುವಂತಹದ್ದು. ಸೊ ಹಾಗಾಗಿ ನಮ್ಮ sullia ತಾಲೂಕಿನಲ್ಲಿ ಬಿಗ್ ಬಾಸ್ ಹವಾ ಹೇಗಿದೆ, ಜನರು ಏನ್ ಹೇಳ್ತಾರೆ, ಇನ್ನೇನು ಕೆಲವೇ ದಿನಗಳು ಮಾತ್ರ ಇರುವಂತಹದ್ದು, ಯಾರು ಗೆಲ್ತಾರೆ ಅನ್ನುವಂತಹ ಮಾಹಿತಿಯನ್ನ ಜನರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ನಾನು ಆವಾಗಲೇ ಹೇಳ್ದಾಗೆ ಈ ಒಂದು ಬಿಗ್ ಬಾಸ್ಗೆ sullia ತಾಲೂಕಿನಲ್ಲಿ ಕೂಡ ಒಳ್ಳೆಯ ಒಂದು ಬೆಂಬಲ ಸಿಗ್ತಾ ಇದೆ ಅನ್ನುವಂತಹ ಮಾತು ಆವಾಗಲೇ ಹೇಳಿದೆ. ಸೊ ಹಾಗಾಗಿ ನಮ್ಮ ಸುಳ್ಯದಲ್ಲಿ ಕೂಡ ಈ ಬಿಗ್ ಬಾಸ್ ಅನ್ನು ನೋಡೋರು ಸಾಕಷ್ಟು ಮಂದಿ ಇದ್ದಾರೆ. ಸೊ ಹಾಗಾಗಿ ಸರ್ ನಮಸ್ತೆ, ಹೆಸರು?
ನಮಸ್ತೆ. ಧರ್ಮ.
ಧರ್ಮ ಅಂತ. ಓಕೆ, ನೀವು ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೇನೆ.
ಓಕೆ, ಯಾರು ಇಷ್ಟ ನಿಮಗೆ?
ಗಿಲ್ಲಿ ಮತ್ತೆ ರಕ್ಷಿತಾ.
ರಕ್ಷಿತಾ. ಓ, ಸುಳ್ಯದಲ್ಲಿಯೂ ಕೂಡ ಜನರ ಬೆಂಬಲ ಇದೆ ಅನ್ನುವಂತಹದ್ದಲ್ವಾ?
ಹಾ.
ಹೌದು, ಇಷ್ಟ ನಿಮಗೆ. ನಿಮಗೆ ಯಾರು ಇಷ್ಟ ಆಗ್ತಾರೆ?
ಅವರೇ.
ಅವರೇ ಇಬ್ರು ಗೆಲ್ತಾರಾ?
ಗಿಲ್ಲಿ. ಹಾ, ಗೆಲ್ತಾರೆ, ಗಿಲ್ಲಿ ಗೆಲ್ತಾರೆ.
ಗೆಲ್ತಾರೆ.
ಹಾ.
ಯಾರು ಗೆಲ್ಬೋದು ಇಬ್ರಲ್ಲಿ?
ಇಬ್ಬರಲ್ಲಿ ಗಿಲ್ಲಿ ಗೆಲ್ಬಹುದು.
ಗೆಲ್ ಗಿಲ್ಲಿ ಗೆಲ್ಬೋದು ಅಂತ. ಓಕೆ ಓಕೆ, ಜಾಸ್ತಿ ಇದ್ದಾರೆ.
ಫ್ಯಾನ್ಸ್ ಮಾತ್ರ ಜಾಸ್ತಿ ಇದೆ, ಜಾಸ್ತಿ ಇದೆ ಗಿಲ್ಲಿಗೆ.
ಓಕೆ ಸರ್, thank you.
ನಮಸ್ತೆ.
ನಮಸ್ತೆ.
ಹಾಂ, ಯಾವ ಸ್ಕೂಲ್ ಕಾಲೇಜ್?
ನಾವು N M C.
N M C. Bigg Boss ನೋಡ್ತೀರಾ?
ಹಾ, ನೋಡ್ತೇವೆ.
ಓಕೆ, ಯಾರು ಇಷ್ಟ ನಿಮಗೆ?
ನಮಗೆ ರಕ್ಷಿತಾ ಮತ್ತೆ ಗಿಲ್ಲಿ ತುಂಬ ಇಷ್ಟ.
ಗಿಲ್ಲಿ ಇಷ್ಟ. ಇಲ್ಲಿ ಕೂಡ ಬೋರ್ಡ್ ಹಾಕಿದ್ದಾರೆ, ನೋಡಿದ್ರಾ?
ಹಾ, ನೋಡಿದ್ವಿ ನೋಡಿದ್ವಿ, ಹೌದು.
ನೋಡಿದ್ರೆ. ಸೊ ಅದಕ್ಕೆ ಯಾರು ವಿನ್ ಆಗ್ಬೋದು ನಿಮ್ಮ ಪ್ರಕಾರ ಅಂತ?
ನನ್ನ ಪ್ರಕಾರ ಗಿಲ್ಲಿ ವಿನ್ ಆಗ್ಬೋದು ಅಂತ ಅನ್ನಿಸ್ತದೆ.
ಗಿಲ್ಲಿ. ರಕ್ಷಿತಾ ಇಷ್ಟ ಇದೆ ವಿನ್ ಆಗಬೇಕು ಅಂತ.
ಇದೆ ಹೌದು, ಬಟ್ ಗಿಲ್ಲಿ ಕಂಪೇರ್ ಮಾಡಿದ್ರೆ ಗಿಲ್ಲಿ ವಿನ್ ಆಗ್ಬೋದು ಅಂತ ಅನ್ನಿಸ್ತದೆ.
ಓಕೆ ಓಕೆ, ನಿಮ್ಮ ಇಷ್ಟ ಗಿಲ್ಲಿನೇ.
ಗಿಲ್ಲಿ.
ಓಕೆ ಸರಿ. ಇದು ಹೆಸರು ನಿಮ್ಮದು?
ಕವನ.
ಯಾವ ಊರು?
ನಾವು ಕೋಲ್ಚಾರ್.
Okay, thank you.
Thank.
ಸುಳ್ಯದಲ್ಲಿ ಕೂಡ ಎಲ್ಲರೂ ಕೂಡ ಯಾರ ಹತ್ರ ಹೋದ್ರು ಕೂಡ ಯಾರು ಕೂಡ ನೋಡ್ತಾ ಇಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಎಲ್ಲರೂ ಕೂಡ ಈ ಒಂದು ಬಿಗ್ ಬಾಸ್ ಶೋ ಅನ್ನ ನೋಡ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲೊಬ್ರು ಹಿರಿಯರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್ ನಮಸ್ತೆ, ಹೆಸರು?
ನಮಸ್ಕಾರ, ಉಮೇಶ ಕೊಲ್ಲಮೊಗ್ರು.
ಯಾವೂರು? ಕೊಲ್ಲಮೊಗ್ರು. ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಾ ಇದ್ದೇವೆ.
ಯಾರು ಇಷ್ಟ ಸರ್ ನಿಮಗೆ?
ಎಲ್ಲರೂ ಇಷ್ಟವೇ, ಆದರೆ ಈಗ ಸದ್ಯದಲ್ಲಿ ಈಗ ಗಿಲ್ಲಿ ಅವರು ತುಂಬ ಒಳ್ಳೆಯದಾಗ್ತಾರೆ.
ಹ್ಮ್, ಆಯ್ತು, ಮುಗಿತಾ ಬಂತಲ್ಲ. ಓಕೆ, ನಿಮಗೆ ಗಿಲ್ಲಿ ಇಷ್ಟ?
ಹಾಂ, ಮತ್ತು ಗಿಲ್ಲಿ ಇಷ್ಟ.
ಗಿಲ್ಲಿ ಇಷ್ಟ.
ಹಾಂ.
ಓಕೆ, ಹಾಯ್, ಹೆಸರು?
ಹಾಯ್, ಭೂಮಿಕಾ, sullia.
ಯಾವೂರು? ಸುಳ್ಳೆನೆ. ಬಿಗ್ ಬಾಸ್ ನೋಡ್ತೀರಾ?
ಹಾ, ರಕ್ಷಿತಾ ಶೆಟ್ಟಿ.
ಯಾರು ಇಷ್ಟ ನಿಮಗೆ? ರಕ್ಷಿತ್ ಶೆಟ್ಟಿ. ನಿಮಗೆ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿ. ಓಕೆ, ಇಷ್ಟನೇ.
ಗಿಲ್ಲಿ ಸಹ ಇಷ್ಟನೇ.
ಯಾರು ಇನ್ ಯಾರು ವಿನ್ ಆಗ್ಬೋದು ಅಂತ?
ಗಿಲ್ಲಿ ವಿನ್ ಆಗ್ಬೋದು, ಬಟ್ ರಕ್ಷಿತಾ ವಿನ್ ಆಗ್ಬೇಕು ಅಂತ ಉಂಟು.
ಓಕೆ ಓಕೆ, ಸುಳ್ಯದಲ್ಲಿಯೂ ಕೂಡ ಬಿಗ್ ಬಾಸ್ ಹವಾ ಉಂಟು ಅಂತ ಹೇಳ್ತೀರಾ ನೀವು?
ಹಾ.
ಜನ ನೋಡ್ತಾರಲ್ವಾ? ನೋಡ್ತಾರೆ ನೋಡ್ತಾರೆ. Thank you. ಯಾವತ್ತು ಬ್ಯುಸಿಯಲ್ಲಿರುವಂತಹ K S R T C bus ನಿರ್ವಾಹಕರು ಕೂಡ ಈ ಒಂದು ಬಿಗ್ ಬಾಸ್ ಶೋ ಅನ್ನ ನೋಡ್ತಾರಂತೆ. ಸೊ ಹಾಗಾಗಿ ಅವ್ರನ್ನ ನಾನು ಮಾತಾಡಿಸ್ತೀನಿ. ಸರ್ ನಮಸ್ತೆ. ಸರ್ ಎಲ್ಲಿ ನೋಡಿ, ಯಾವ ರೂಟಲ್ಲಿ ಹೋಗ್ತೀರಾ ನೀವು?
ನಮಸ್ತೆ. ಹಾಂ, ಹೇಳಿ. ನಾವು ಕೊಲ್ಲಮ ಕಲ್ಮಕಾರು.
ಕಲ್ಮಕ್ಕ ರೂಟಲ್ಲಿ ಹೋಗ್ತೀರಾ?
ಹೌದು.
ಓಕೆ, ಇದು ಯಾರಿಷ್ಟ ಸರ್ ಬಿಗ್ ಬಾಸ್ ನೋಡ್ತೀರಾ ನೀವು?
ನಾವು ಅಶ್ವಿನಿ ಮತ್ತು ಗಿಲ್ಲಿ.
ಅಶ್ವಿನಿ ಮತ್ತೆ ಗಿಲ್ಲಿ.
ಗಿಲ್ಲಿ. ಹೌದು.
ಓಕೆ, ರಕ್ಷಿತಾ ಇಷ್ಟ ಇಲ್ವಾ?
ಇಬ್ರಿಗೆ ಇದು ಮಾಡಿದ್ದೀವಿ, ಎಲ್ರಿಗೂ ಮಾಡೋಕ್ಕಾಗಲ್ಲ <laughs> ಚಾಯ್ಸು.
ಓಕೆ ಓಕೆ, ಗಿಲ್ಲಿ ವಿನ್ ಆಗ್ತಾರೆ ಅನ್ಸುತ್ತೆ ನಿಮಗೆ?
ಈ ಅನಿಸುತ್ತೆ, ನೋಡ್ಬೇಕು.
ಅನ್ಸುತ್ತೆ, ನೋಡ್ಬೇಕಲ್ವಾ?
ಸೆಕೆಂಡು ಅವಳು.
Okay sir, thank you. Sir ನೀವು ನೋಡ್ತೀರಾ?
ನೋಡ್ತಿದ್ದೀವಿ ನಾವು.
ಯಾರು ಇಷ್ಟ ಆಗ್ತಾರೆ ನಿಮಗೆ?
ನನಗೆ ಗಿಲ್ಲಿ ಮತ್ತು ರಕ್ಷಿತಾ.
ರಕ್ಷಿತಾ ಇಷ್ಟ ಆಗ್ತಾರೆ. ಬೋರ್ಡ್ ಕೂಡ ಹಾಕಿದ್ದಾರೆ ಸರ್, ನಿಮ್ಗೆ ಕರೆಕ್ಟ್ ಕಾಣ್ತಾ ಇದೆ ಅಲ್ವಾ ಇಲ್ಲಿ?
ಹೌದು ಹೌದು ಹೌದು, okay, thank you.
ಹೌದೌದು. Thank you sir, thank you thank you. Hi, ಹೆಸರು?
Hello Shreya.
Shreya. Okay, Bigg Boss ನೋಡ್ತೀರಾ ನೀವು?
ಎಸ್, ನೋಡ್ತಾ ಇದ್ದೇನೆ.
ಓಕೆ, ಹೇಳಿ.
ಆ್ಯಂಡ್ ಬಿಗ್ ಬಾಸ್ನ ಬಗ್ಗೆ ಹೇಳ್ಬೇಕಂದ್ರೆ ಇವಾಗ ಲೈಕ್ ಬೆಂಗಳೂರವರಿಗೆ ಮಾತ್ರ, ಉತ್ತರ ಕರ್ನಾಟಕದವರಿಗೆ ಮಾತ್ರ ಸೀಮಿತ ಇಲ್ಲ, ನಮ್ಮ ಸುಳ್ಯದಲ್ಲಿಯೂ ಕೂಡ.
ಹ್ಞೂ,
ಅಷ್ಟೇ ಅಲ್ಲದೆ ನಮ್ಮ ರಕ್ಷಿತಾ ಅವರು ಎಲ್ಲರ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ತುಳುನಾಡಿನವರು.
ಓಕೆ ಓಕೆ
ಸೊ ಅವರು ವಿನ್ ಆಗಬೇಕು ಅಂತ ನಾವು ಓಟ್ ಹಾಕ್ತಾ ಇದ್ದೇವೆ. ಆ್ಯಂಡ್ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ಕೇಳ್ಕೊಳ್ಳೋದೊಂದೇ, ಆದಷ್ಟು ನಮ್ಮ ತುಳುನಾಡಿನ ಹುಡುಗಿ ರಕ್ಷಿತಾ ಶೆಟ್ಟಿಯವರು ವಿನ್ ಆಗುವಲ್ಲಿ ನೀವೆಲ್ಲರೂ ಕೂಡ ಸಹಾಯ ಮಾಡಿ.
ಓಕೆ, ಮಾಡಬೇಕು. Thank you so much.
Thank you, thank you so much.
Madam ನಮಸ್ತೆ.
ನಮಸ್ತೆ.
ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೇನೆ.
ಯಾರಿಷ್ಟ ನಿಮಗೆ?
ಗೆ ಗಿಲ್ಲಿ.
ಗಿಲ್ಲಿ ಇಷ್ಟ. ರಕ್ಷಿತಾ ಇಷ್ಟ ಆಗ್ತಾರೆ.
ರಕ್ಷಿತಾ ಸಹ ಇಷ್ಟ. ಹಾಂ, ಹಸ್ಬೆಂಡ್.
ಓಕೆ, ಇವರು ಹಸ್ಬೆಂಡಾ? ಸೊ ನೀವು ನೋಡಿದ್ರಲ್ಲ ಫ್ಯಾಮಿಲಿ ಜೊತೆ ಸೇರ್ಕೊಂಡು ನೋಡ್ತೀರಾ ಇಬ್ರು?
ನೋಡ್ತೇವೆ.
ಟೈಮ್ ಸಿಕ್ಕಾಗ ನೋಡ್ತೀರಾ? ನಿಮಗೆ ಯಾರು ಇಷ್ಟ ಆಗ್ತಾರೆ?
ಹಾಂ ಹೌದು, ಗಿಲ್ಲಿ ಇಷ್ಟ.
ಗಿಲ್ಲಿ ಇಷ್ಟ ಆಗ್ತಾರೆ.
ಹಾಂ.
ಸೊ ಹಾಗಾಗಿ ಯಾರು ವಿನ್ ಆಗ್ಬೋದು ನಮ್ಮ ಎರಡು ಜನರಲ್ಲಿ?
ಇಬ್ಬರ ಮಧ್ಯೆ ಕಾಂಪಿಟೇಷನ್ ಉಂಟು, ಜಾಸ್ತಿ ಗಿಲ್ಲಿನೇ ಆಗ್ಬೋದು ಅಂತ ಆಗ್ತದೆ.
ಓಕೆ, ಆಗ್ಬೋದು. ಫ್ಯಾಮಿಲಿ ನೋಡುವಂಥ ಕಾರ್ಯಕ್ರಮ ಅಲ್ವಾ?
ಹಾಂ, ಹೌದು ಹೌದು.
ಸುಳ್ಯದಲ್ಲಿ ಕೂಡ ಅಭಿಮಾನಿಗಳಿದ್ದಾರೆ ಅನ್ಸುತ್ತೆ ನಿಮಗೆ?
ಇದ್ದಾರೆ, ಜಾಸ್ತಿ ಇದ್ದಾರೆ.
ಇದ್ದಾರೆ.
ಇದ್ದಾರೆ, ಹೌದು.
ಒಂಥರ ಮೈಂಡ್ ರಿಲೀಫ್ ಆಗ್ತದೆ ಅಲ್ವಾ?
ಹೌದು, ಎಂಟರ್ಟೈನ್ಮೆಂಟ್ ಶೋ ಅಲ್ವಾ, ಖುಷಿ ಆಗತ್ತೆ.
ಹಾಂ, ಖುಷಿ ಆಗತ್ತೆ ಅಲ್ವಾ? ಓಕೆ, ನಿಮ್ಮ ಹೆಸರು?
ಕೃತಿಕಾ.
ಎಲ್ಲಿ ಊರು?
ನಮ್ಮದು Gundla, Aranthodu.
Okay, thank you so much.
ಈ ಒಂದು ಬಿಗ್ ಬಾಸ್ಗೆ ನಮ್ಮ ಸುದ್ದಿ ಮಾಧ್ಯಮದಲ್ಲಿಯೂ ಕೂಡ ಅಭಿಮಾನಿಗಳಿರುವಂತಹದ್ದು. ಸೊ ಹಾಗಾಗಿ ಒಂದು ರೌಂಡ್ ಅಪ್ ಹೋಗಿ ಬಂದಾಗ ಜಾಸ್ತಿ ಜಾಸ್ತಿ ಹೆಸರು ಕೇಳಿರುವಂತಹದ್ದು ಗಿಲ್ಲಿ ಮತ್ತು ರಕ್ಷಿತಾ ಅಂತ. ಸೊ ಹಾಗಾಗಿ ಈಗ ಆನ್ the way ನಮ್ಮೊಂದಿಗೆ ನಮ್ಮ ಸುದ್ದಿ ಸಿಬ್ಬಂದಿಗಳಿದ್ದಾರೆ. ಯಾರಿಷ್ಟ ನಿಮಗೆ?
ರಕ್ಷಿತಾ.
ನಿಮಗೆ?
ರಕ್ಷಿತಾ.
ನಿಮಗೆ?
ರಕ್ಷಿತಾ.
ರಕ್ಷಿತಾ. ಯಾರು ವಿನ್ ಆಗ್ಬೋದು ಅಂತ?
ರಕ್ಷಿತನೇ ಆಗ್ಬೇಕು ಅಂತ.
ಆಗ್ಬೇಕು ಅಂತ.
ಹಾ, ರಕ್ಷಿತಾ
ಆಗ್ಬೇಕು ಅಂತ. ಸೊ ಗಿಲ್ಲಿ ಆಗ್ಬೇಡ ಅಂತ?
ಗಿಲ್ಲಿ ಆಗ್ಬೋದು, ಬಟ್
ಓಕೆ,
ನಮ್ಮ ಕರಾವಳಿಯವಳಲ್ಲ, ಆದ ಕಾರಣ ರಕ್ಷಿತಾ ಆಗ್ಬೇಕು.
ರಕ್ಷಿತಾ ಆಗಬೇಕು ಅಂತ ನಮ್ಮ ಇಷ್ಟ ಅಷ್ಟೆ.
ಆಗ್ಬೇಕು ಅಂತ.
ಹಾಂ, ಹೌದು, ಹಾಂ, ಹ್ಞೂ, ನೋಡ್ತೇನೆ, ಹೌದು.
ಜಾಸ್ತಿ ಸೋಷಿಯಲ್ ಮೀಡಿಯಾ ನೀವು ಕಮೆಂಟ್ ಹಾಕ್ತಾ ಇರ್ತೀರಲ್ವಾ? ಸೊ ಹಾಗಾಗಿ ಜಾಸ್ತಿ ನೋಡ್ತೀರಾ, ಖುಷಿ ಅನ್ಸುತ್ತೆ ನಿಮಗೆ.
ಬಿಗ್ boss ಬಿಡುವುದಿಲ್ಲ, ನೋಡಿ ನೋಡ್ತೇವೆ.
ಓಕೆ, thank ನೋಡಿ ನೋಡ್ತೀರಾ. Thank you so much. ನಾವು ಈ ಒಂದು ವಿಡಿಯೋ ಮಾಡೋದಕ್ಕೆ ಕಾರಣ ಮೈನಾಗಿ ಮೂಕಾಂಬಿಕಾ ಹಾರ್ಡ್ವೇರ್ನವರು, ಸುಳ್ಯದವರು. ಅವರು ಸುಳ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ, ನಾನು ನೋಡಿದ ಪ್ರಕಾರ ಮೊಟ್ಟ ಮೊದಲ ಬಾರಿಗೆ ಒಂದು ಟಿ ವಿ ರಿಯಾಲಿಟಿ ಶೋಗೆ ಒಂದು ಬ್ಯಾನರ್ ಹಾಕಿರುವಂತಹದ್ದು ಮೊದಲ ಬಾರಿಗೆ ಇದು, ಅದು ಸಹ ಬಿಗ್ ಬಾಸಿಗೆ. ಸೊ ಹಾಗಾಗಿ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ ನಿಮ್ಮ ಈ ಒಂದು ಪೋಸ್ಟರ್. ಸೊ ಹಾಗಾಗಿ ಯಾಕೆ ಇಷ್ಟ ಆಯಿತು, ಯಾಕೆ ಹಾಕಿದ್ರಿ ಅಂತ ಹೇಳಿ.
ಅಂದರೆ ನಾವು ಗಿಲ್ಲಿದು ಅವನ ಕ್ಯಾರೆಕ್ಟರ್ ಎಲ್ಲ ಭಾರಿ ಇಷ್ಟ ನಮಗೆ.
ಹಾಂ, ಅಲ್ಲ, ತುಳುನಾಡ ಹುಡುಗಿ ರಕ್ಷಿತಾ ಅಂತಂದ್ರೆ ತುಳುನಾಡದ ಕಾರಣ ಹಾಕ್ಬೋದಿತ್ತು ಅಂತ, ಬಟ್ ರಕ್ಷಿತಾ ಇದು ಗಿಲ್ಲಿ ಕೂಡ ಆ್ಯಡ್ ಮಾಡಿದಿರ ನೀವು.
ಈಗ ಹಾಂ, ತುಳುನಾಡಿಗೆ, ಹೌದು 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 ಹೌದು.
ಸೊ ಹಾಗಾಗಿ ಯಾರ ಕಾನ್ಸೆಪ್ಟ್?
ಅವರು ಈಗ ನಾನು ಇವನು ಫ್ರೆಂಡ್, ಅವರಿಬ್ಬರು ಭಯಂಕರ ಫ್ರೆಂಡ್ಸ್ಗಳಿಬ್ಬರು.
ಹಾಂ, ಓಕೆ, ಹಾಂ,
ಸೊ ಆ ನಮ್ಮಲ್ಲಿರೋ ಫ್ರೆಂಡ್ಶಿಪ್ ಬಾಂಡ್ಸ್ ಅವರಲ್ಲೇ ಕಾಣ್ತಾ ಉಂಟು. ಸೊ ಹಾಗೆ ಅವರು ಒಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ.
ಓಕೆ ಓಕೆ
ಮತ್ತು ಗಿ ಇಲ್ಲಿಂದ ವರ್ಕಲ್ಲಿ ನೀವು ಎಷ್ಟು ಪ್ರೆಷರ್ ಇರ್ತದೆ ಗೊತ್ತುಂಟು.
ಹ್ಞೂ
ಹೋಗಿ ಆ ಒಂದು ಬಿಗ್ ಬಾಸ್ ನೋಡುವಾಗ ಮೈಂಡಲ್ಲಿ ಎಲ್ಲ ರಿಲ್ಯಾಕ್ಸ್ ಆಗ್ತದೆ. ಅವನ ಕಾಮಿಡಿ ಆಗಲಿ, ರಕ್ಷಿತನ ಕಾಮಿಡಿ ಆಗಲಿ, ಫ್ಯಾಮಿಲಿ ಸಮೇತ ನೋಡುವಂಥ ರಿಯಾಲಿಟಿ ಶೋ ಆದ ಕಾರಣ ಎಲ್ಲ ಮನೇಲಿ ಬಿಗ್ ಬಾಸ್ ನೋಡ್ತಿದ್ದಾರೆ.
ಓಕೆ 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 ಫ್ಯಾಮಿಲಿ ಸಮೇತ ನೋಡುವಂಥ ಒಂದು ಒಂದು ಕಾರ್ಯ. ಹೌದು ಹೌದು. ಓಕೆ, ಸುಳ್ಯದಲ್ಲಿ ಹವಾ ಇದೆ ಸರ್?
ಹವಾ ಇದೆ, ಅಭಿಮಾನಿಗಳು ತುಂಬ ಇದ್ದಾರೆ.
ಹಾಂ,
ಬಟ್ ಯಾರು ಫ್ಲೆಕ್ಸ್ ಹಾಕಿ ಎಲ್ಲ ತೋರಿಸಿಕೊಳ್ತಿಲ್ಲ.
ತೋರ್ ನೀವು
ನಮ್ಮ ಇಲ್ಲೇ ಇಲ್ಲೇ ಜನಗಳು ಹಾಗೆ ತೋರಿಸ್ಕೊಳ್ತಿಲ್ಲ.
ಹೌದು, ಅಂದ್ರೆ ಘಟ್ಟದಾಗೆ.
ನಾವೊಂದೇ ಹಾಗೆ ತೋರಿಸ್ತಿಲ್ಲ.
ಹಾಂ, ಓಕೆ,
ನಾವು ಇಲ್ಲಿ ಸ್ವಲ್ಪ ಪಿಕಪ್ಗೆ ಒಂದು ಕಟ್ಟಿದ್ದೇವೆ, ಒಂದು ಎರಡು ಟ್ರಾನ್ಸ್ಪೋರ್ಟ್, ಒಂದು ಕಲ್ಲುಗುಂಡಿ ಹೋಗೋ ಸೈಡ್ಗೆ, ಮತ್ತೊಂದು ಕೊಲ್ಲಮೊಗ್ರ ಸೈಡ್ಗೆ ಹೋಗಲಿಗೆ ಕಟ್ಟಿದ್ದೇವೆ, ಮತ್ತೊಂದು ಬ್ಯಾನರ್ ಹಾಕಿ ಇಟ್ಟದ್ದು.
ಕಟ್ಟಿದ್ದೀರಾ,
ನಮ್ಮ ಅಭಿಮಾನ ಒಂದ್ಸಲ ಜಸ್ಟ್ ತೋರಿಸಿಕೊಂಡದಷ್ಟೇ.
ತೋರಿಸಿ. ಓಕೆ, ನಿಮಗೆ ನಿಜವಾಗಿ ಇಬ್ಬರಲ್ಲಿ ಯಾರು ಗೆಲ್ಬೋದು ಈ ಸತಿ ಅಂತ?
ಗಿಲ್ಲಿ.
ಗಿಲ್ಲಿ ಗೆಲ್ಬೋದು, ಬಟ್ ನಾವು ಸಪೋರ್ಟು ರಕ್ಷಿತನಿಗೆ, ಇವನು ಗಿಲ್ಲಿಗೆ ಸಪೋರ್ಟ್ ಮಾಡ್ತಾನೆ.
ರಕ್ಷಿತಾ.
ಅವನಿಗೆ ಕಾಮಿಡಿ ಅವನು ಇಷ್ಟ.
ಓಕೆ
ಮತ್ತೆ ಬೆಳಿಗ್ಗೆ ಬಂದಾಗ ಯಾವಾಗಲೂ ನಮ್ಮಲ್ಲಿ ಚರ್ಚೆ ಆಗ್ತದೆ, ಅಶ್ವಿನಿ ಗಿಲ್ಲಿ.
ಓಕೆ, ಅದರ ಬಗ್ಗೆ ಮಾತಾಡ್ತೀರಾ?
ಆ ಬೆಳಿಗ್ಗೆ ಬಂದಾಗನೇ ಗಿಲ್ಲಿದು ಅಶ್ವಿನಿದು ಇದೆಲ್ಲ ಮಾತ್ರ ಒಂದು ಮೈಂಡ್ ರಿಲ್ಯಾಕ್ಸ್ ಆಗ್ತದೆ.
Okay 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 okay
so ಒಂದು ಬಿಸ್ನೆಸ್ ಸಹ ನಾರ್ಮಲ್ ಆಗಿ ಸ್ಮೂತ್ ಆಗಿ ಹೋಗ್ತಿರ್ತದೆ ಅಂತ ಹೇಳ್ಕೊಂಡು ಅಂತ ಅಷ್ಟೇ ರಿಲೀಫ್ ರಿಲೀಫ್ ಆಗ್ತದೆ ಅಂತೇಳಿ.
ಹೋಗ್ತದೆ ಅಂತ. ಓಕೆ, ಏನೇ ಟೆನ್ಷನ್ ಇದ್ರೂ ರಿಲೀಫ್ ಆಗ್ತದೆ ಆಗ್ತದೆ
ಒಂದು ನಮ್ಮೊಬ್ರು ಮೇಡಮ್ ಇದ್ರು, ಅವ್ರು ಅಶ್ವಿನಿ ತಮಾಷೆ ಮಾಡ್ತಿರ್ತೇವೆ, ಅವರಿಗೆ ತಮಾಷೆ ಮಾಡ್ತಿರ್ತೇವೆ, ಇವನನ್ನು ಗಿಲ್ಲಿ ಅಂತ ಹೇಳಿಕೊಂಡು ತಮಾಷೆ ಮಾಡ್ತೇವೆ.
ಮಾಡ್ತೀರಾ? ಓಕೆ,
ಹಾಗೆ
ಹಾಗೆ
ಅದೇ ತುಂಬಾ ಎಂಟರ್ಟೈನ್ ಮಾಡ್ತಾನೆ,
ಎಂಟರ್ಟೈನ್ ಮಾಡ್ತಿರ್ತಾನಲ್ಲ.
ಹಾಂ, ಓಕೆ.
ತುಂಬಾ
ಸೊ ಹಾಗಾಗಿ ಅದೇ
ಸೊ
ರಿಲ್ಯಾಕ್ಸ್ ಅನ್ನಿಸ್ತದೆ ಅವನ ವಿಡಿಯೋಸ್ ಕ್ಲಿಪ್ಪಿಂಗ್ಸ್ ಎಲ್ಲ ನೋಡುವಾಗ.
ನೋಡುವಾಗ.
ನೋಡುವಾಗ
ಓಕೆ, ಸೊ ಅದು ಮೈನ್ ಅಂದರೆ ನಾನು ಬಸ್ ಸ್ಟ್ಯಾಂಡ್ ಹತ್ರ ಹಾಕಿದ್ರು, ಎಲ್ರಿಗೆ ಅಟ್ರಾಕ್ಷನ್ ಆಗಿ ಕಾಣುತ್ತೆ.
ಹಾಂ ಹೌದು, ಅಟ್ರಾಕ್ಷನ್ ಹಾಂ ಗಿಲ್ಲಿ ರಕ್ಷಿತ್ ನಮಗೆ ಖುಷಿನೇ ಖುಷಿನೇ.
ನಾನೀಗ ಒಂದು ರೌಂಡ್ ಹೋಗಿ ಬಂದೆ, ಎಲ್ಲರೂ ಕೂಡ ಗಿಲ್ಲಿ ರಕ್ಷಿತಾನೆ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇಬ್ಬರಲ್ಲಿ ಯಾರು ವಿನ್ ಆದ್ರೂ ನಮಗೆ ಖುಷಿಯೇ ಅಲ್ವಾ? ಖುಷಿನೇ. ಫಸ್ಟ್ ಸೆಕೆಂಡ್ ಹೋಗ್ಲಿ ಅವರಿಗೆ.
ಓಕೆ, ಹೌದು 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 ಹೌದು.
ಓಕೆ ಓಕೆ ಸರ್, ಇನ್ನೆರಡೇ ದಿವಸ ಇರುವಂತಹದ್ದಲ್ವಾ? ಓಕೆ ಓಕೆ,
ವೋಟ್ ಮಾಡಿ ಎಲ್ರು
ಎಲ್ಲರೂ ವೋಟ್ ಮಾಡಿ ಅವ್ರಿಗೆ,
ವೋಟ್
ಗಿಲ್ಲಿಗೆ ಮತ್ತು ರಕ್ಷಿತನಿಗೆ.
ಗಿಲ್ಲಿ ಮತ್ತೆ ರಕ್ಷಿತನಿಗೆ ವೋಟ್ ಮಾಡಿ.
ವೋಟ್ ಮಾಡಬೇಕು. ಓಕೆ, ನಿಮ್ಮ ಹೆಸರು ಸರ್?
ಸರಿ, ದೀಕ್ಷಿತ್ ಅಂತೇಳಿ.
ನಂದು ಶ್ರೀಕಾಂತ್.
ಓಕೆ, ಇದಿಷ್ಟು ಇವರಿಬ್ಬರ ಮಾತುಗಳು. ಅವ್ರು ಹೇಳ್ತಾ ಇರುವಂಥದ್ದು ನಮಗೆ ಒಂದು ಬಿಸ್ನೆಸ್ ಇರುವಂಥದ್ದು, ಹಾರ್ಡ್ ಬಿಸ್ನೆಸ್. ಸೊ ಹಾಗಾಗಿ ಮನೆಗೆ ಹೋದಾಗ ಫ್ಯಾಮಿಲಿ ಸಮೇತ ನೋಡುವ ನೋಡುವಾಗ ಖುಷಿ ಅನ್ಸುತ್ತೆ. ಸೊ ಹಾಗಾಗಿ ನಮ್ಮ ಅಭಿಮಾನವನ್ನು ನಾವು ಪೋಸ್ಟರ್ ಮುಖಾಂತರ ಹಾಕಿರುವಂತಹದ್ದು ಅಂತ.
ಹೌದು
ಸೊ ಹಾಗಾಗಿ ಒಳ್ಳೇದಾಗ್ಲಿ ಸರ್.
ಹೌದು ಹೌದು.
ಯಾರು ನಗ್ತಾರೆ ನೋಡುವ.
ಹೋಪ್ ಇಟ್ಕೊಳ್ಳುವ.
ಹೌದು.
ನನಗೆ ರಕ್ಷಿತಾ ವಿನ್ ಆಗ್ಬೇಕು ಅಂತ.
ನಾವು ಸಹ ರಕ್ಷಿತಾ.
ಓಕೆ, ಅವ್ರನ್ನ ನಾವು ಗೆಲ್ಲೋಣ. ಓಕೆ, ಇದಿಷ್ಟು ಇವರ ಮಾತುಗಳು. ಇದಿಷ್ಟು ನಮ್ಮ sullia ತಾಲೂಕಿನ ಜನರ ಅಭಿಪ್ರಾಯಗಳು. ಈ ಒಂದು ಬಿಗ್ ಬಾಸ್ ಸೀಸನ್ನಲ್ಲಿ ಈ ಸಲ ರಕ್ಷಿತಾ ಅಥವಾ ಗಿಲ್ಲಿ ವಿನ್ ಆಗಬೇಕು ಅನ್ನುವಂಥದ್ದು ಸಾಕಷ್ಟು ಜನರು ಹೇಳ್ತಾ ಇರುವಂಥದ್ದು. ಮನೆಗೆ ಹೋದಾಗ ಒಂಥರ ಮೈಂಡ್ ರಿಲೀಫ್ ಆಗುತ್ತೆ, ನಾವು ಬಿಗ್ ಬಾಸ್ ನೋಡೇ ನೋಡ್ತೀವಿ ಅಂತ. ಹತ್ತರಲ್ಲಿ ಒಂಬತ್ತು ಜನ ಕೂಡ ಈ ಒಂದು ಬಿಗ್ ಬಾಸ್ ರಿಯಾಲಿಟಿ ಶೋವನ್ನು ನೋಡ್ತಾರೆ. ಸೊ ಹಾಗಾಗಿ ಇನ್ನೇನು ಎರಡೇ ದಿವಸ ಬಾಕಿ ಇರುವಂಥದ್ದು, ಯಾರು ವಿನ್ ಆಗ್ತಾರೆ ನೀವು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಹಾಗಾಗಿ ಇದಾಗಿತ್ತು ಇದರ ವಿಶೇಷ. ಕ್ಯಾಂಪಸನ್ನ ಕೌಶಿಕ್ ರಾಮ್ ಜೊತೆ ನಾನು ಪೂಜೆ ಶ್ರೀತೇಶ್ ಕೂಡಿ, Suddi News Sullia.
ನಾನು ಪುತ್ತೂರಿನ ಕೇಪುಳಲ್ಲಿರುವ ಐಕಾನಿಕ್ ಟೈಲ್ ಗ್ಯಾಲರಿಗೆ ಬಂದಿದ್ದೀನಿ. ಸೊ ಆ ಗ್ಯಾಲರಿ ಒಳಗಡೆ ಏನಿದೆ ನೋಡ್ಕೊಂಡು.
ಹೊಸದಾಗಿ ಮಾರ್ಕೆಟಲ್ಲಿ ಬಂದಿರುವ ಫಿಫ್ಟೀನ್ ಎಮ್ ಎಮ್ ಥಿಕ್ನೆಸ್ ಇರುವ ಹೈ ಕ್ವಾಲಿಟಿ ಡ್ಯೂರೇಬಿಲಿಟಿ ಇರುವ Kajaria six by four size tiles. ಇದೆಲ್ಲಾನು premium quality four by two wooden series matte finish tiles, high quality premium materials ನಮ್ಮ ಶೋರೂಮಲ್ಲಿ ಅವೈಲೇಬಲ್ ಇದೆ. Four by two glossy finish, variety variety designs ಇದೆ, ವೆರೈಟಿ ಕಲರ್ಸ್ ಇದೆ. ಸ್ಮಾಲ್ ಸ್ಮಾಲ್ ಪೀಸಸ್ ಎಲ್ಲ ಬಾತ್ರೂಮ್ ಸೈಜಸ್ ಆಗಿದೆ. ಮೇನ್ ಫ್ಲೋರ್ಗಳಿಗೆ ಇವಾಗ ಜಾಸ್ತಿಯಾಗಿ ಸಪ್ಲೈ ಆಗ್ತಾ ಇರೋದು six by four digital tiles. ನಾವಿವಾಗ ಒಂದು ಟೈಲ್ ತಗೊಂಡ್ರೆ ಸಾಲದು, ಆ ಟೈಲ್ನ ನಮ್ಮ ಮನೆ ಬಾತ್ರೂಮ್ಸಲ್ಲಿ ಯಾವ ಥರ ಸೆಟ್ ಮಾಡಬೇಕು, ಯಾವ ಥರ ಡಿಸೈನ್ ಮಾಡಬೇಕು ಅಂತ ಹೇಳಿ ನಾವಿಲ್ಲಿ ಒಂದು ಚಿಕ್ಕ ಡೆಮೋ ತೋರಿಸಿದ್ದೇವೆ. ಸೊ ಈ ಥರ ನಮ್ಮ ಮನೇನ ನಾವು ಅರಮನೆಯಾಗಿ ಡಿಸೈನ್ ಮಾಡ್ಬೋದು. ಇದೆಲ್ಲ ಕಿಚನ್ ಟಾಪಿಗೆ particular kitchen tops and staircase ಈ ಥರ ಏರಿಯಾಗಳಿಗೆ ಗ್ರಾನೈಟ್ಗೆ ಸಬ್ಸ್ಟಿಟ್ಯೂಟ್ ಆಗಿ ಬಂದಿರುವ ಮೆಟೀರಿಯಲ್ಸ್. ಇದೆಲ್ಲ ನಾರ್ಮಲ್ ಕಮೋಡ್ಸಿಗಿಂತನೂ ಸ್ವಲ್ಪ ವೆರೈಟಿಯಾಗಿ ಮಾರ್ಕೆಟಲ್ಲಿ ಬಂದಿರುವ ಹೊಸ ಪ್ರಾಡಕ್ಟ್ಸ್. ನಾವು ಟೈಲ್ಸ್ ಆ್ಯಂಡ್ ಸ್ಯಾನಿಟ್ರಿ ಜೊತೆಗೆ ಮಾಡ್ಯುಲರ್ ಕಿಚನ್ ಇಂಟೀರಿಯರ್ ಕೂಡ ಇಲ್ಲಿ ಡೀಲ್ ಮಾಡ್ತಾ ಇದ್ದೇವೆ. ನಾವಿವಾಗ ಸ್ಪರ್ಧಾತ್ಮಕ ದರದಲ್ಲಿ ಪ್ರೀಮಿಯಂ ಕ್ವಾಲಿಟಿ ಟೈಲ್ಸ್ ಸಪ್ಲೈ ಮಾಡುವ ಜೊತೆಗೇ ಕನ್ಸ್ಟ್ರಕ್ಷನ್ಗೆ ಬೇಕಾಗುವ ಎಲ್ಲ ಡಿಸೈನ್ಸ್, ಅದೇ ಥರ interior materials, so around two hundred kilometres ತನಕನೂ ನಾವು ಫ್ರೀ ಡೆಲಿವರಿ ಕೊಡ್ತಾ ಇದ್ದೇವೆ. ಲೇಬರ್ಸ್, ಕನ್ಸ್ಟ್ರಕ್ಷನ್ ವರ್ಕಿಗೆ ರಿಲೇಟೆಡ್ ಆಗಿರುವ ಯಾವುದೇ ಹೆಲ್ಪ್ ಬೇಕಂದ್ರೂ ನಾವು ನಮ್ಮ ಕಡೆಯಿಂದ ಮಾಡಿಕೊಡ್ತೇವೆ.
Iconic tile gallery, Uppinangady road, Kepulu, Puttur, Dakshina Kannada.
ನಮಸ್ತೆ ವೀಕ್ಷಕರೇ,
ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ.
ನಾನು ರೇಖಾ ಸುಭಾಷ್.
ನಾನು ದಯಾನಂದ ಕೊರತೋಡಿ.
ನಾನು ಪ್ರಜ್ಞಾ ಸಾಲ್ಯಾನ್ ಕೇರ್ಪಳ.
ನಾನು ಯಶ್ವಿತ್ ಕಾಳಮನೆ.
ನಾನು ಜಯಶ್ರೀ ಕೊಯ್ಂಗೋಡಿ.
ನಾನು ಶಿವಪ್ರಸಾದ್ ಆಲೆಟ್ಟಿ.
ನಾನು ಪೂಜಶ್ರೀ.
ನಾನು ದುರ್ಗಾ ಕುಮಾರ್ ನಾಯರ್ಕೆರೆ.